ಸೂರ್ಯ ಮಂಗಳನ ಸಂಯೋಗ ಜನವರಿಯಿಂದ ಈ ರಾಶಿಯವರ ಅದೃಷ್ಟದ ಟೈಮ್ ಶುರುವಾಗಲಿದೆ. ಸೂರ್ಯ ಹಾಗೂ ಮಂಗಳನ ಸಂಯೋಗ ಉಂಟಾಗಿದೆ. ಇದರಿಂದ ಈ ರಾಶಿಯವರ ಜೀವನ ಬದಲಾಗಬಹುದಾಗಿದೆ. ಈ ಕುರಿತು ವಿವರವಾಗಿ ತಿಳಿಯೋಣ ಬನ್ನಿ. ಗ್ರಹಗಳ ರಾಜ ಆಗಿರುವಂತಹ ಸೂರ್ಯ ಮತ್ತು ಗ್ರಹಗಳ ಸೇನಾಪತಿ ಮತ್ತು ಧೈರ್ಯ ಸಾಹಸಕ್ಕೆ ಹೆಸರಾಗಿರುವ ಮಂಗಳ ಇಬ್ಬರು ಕೂಡ ಡಿಸೆಂಬರ್ ಇಪ್ಪತ್ತೈದಕ್ಕೆ ಪರಸ್ಪರ ನೂರ ಐವತ್ತು ಡಿಗ್ರಿ ಎದುರು ಬದುರಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಸಂಯೋಗ ಎನ್ನುವುದು ಪ್ರತಿಯುತಿ ಯೋಗವನ್ನು ನಿರ್ಮಾಣ ಮಾಡಿದೆ. ಈ ಗ್ರಹಗಳ ವಿಶೇಷವಾದ ಸಂಯೋಗ ಎನ್ನುವುದು ಡಿಸೆಂಬರ್ ಇಪ್ಪತ್ತೈದರಿಂದಲೇ ಪ್ರಾರಂಭಿಸಿ ಈ ಮೂರು ರಾಶಿಯ ಜಾತಕದವರಿಗೆ ಸಾಕಷ್ಟು ಲಾಭವನ್ನು ತರಲಿದ್ದು, ಅವರ ಜೀವನದಲ್ಲಿ ಸಕಾರಾತ್ಮಕ ಫಲಿತಾಂಶವನ್ನು ಒಂದೊಂದಾಗಿಯೇ ಕಾಣಲು ಪ್ರಾರಂಭ ಮಾಡಲಿದ್ದಾರೆ. ಒಂದು ಮಿಥುನ ರಾಶಿ. ಪ್ರತಿಯುತಿ ಯೋಗ ಮಿಥುನ ರಾಶಿಯವರಿಗೆ ಲಾಭದಾಯಕವಾಗಿ ಕಾಣಿಸಿಕೊಳ್ಳಲಿದೆ. ಈ ಸಂದರ್ಭದಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಸಮಯಕ್ಕೆ ಅನುಗುಣವಾಗಿ ಆಕಸ್ಮಿಕವಾಗಿ ಧನಲಾಭವಾಗಲಿದೆ. ವಿಶೇಷವಾಗಿ ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ನಿರೀಕ್ಷಿತ ಧನಲಾಭವನ್ನು ಪಡೆದುಕೊಳ್ಳುವ ಯೋಗವಿದೆ. ಬರುವಂತಹ ಲಾಭದ ಹಣದಿಂದ ನಿಮ್ಮ ವ್ಯಾಪಾರವನ್ನು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ವಿಸ್ತರಿಸಬಹುದಾಗಿದೆ. ಉದ್ಯೋಗದಲ್ಲಿ ಕೂಡ ಹೆಚ್ಚಿನ ಜವಾಬ್ದಾರಿಯನ್ನು ಹಿರಿಯ ಅಧಿಕಾರಿಗಳು ನಿಮಗೆ ನಿಮ್ಮ ಕೆಲಸವನ್ನು ನೋಡಿ ಮೆಚ್ಚಿ ವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ನೀವು ಹೊಸ ವಾಹನ ಅಥವಾ ಪ್ರಾಪರ್ಟಿಯನ್ನು ನಿಮ್ಮ ಗಳಿಕೆಯ ಹಣದಿಂದ ಖರೀದಿಸುವಂತಹ ಅದೃಷ್ಟದ ಅವಕಾಶವಿದೆ. ಸೂರ್ಯನ ಸಕಾರಾತ್ಮಕ ಪ್ರಭಾವ ನಿಮ್ಮ ಮೇಲೆ ಇರುವುದರಿಂದಾಗಿ ಮಾಡುವಂತಹ ಕೆಲಸದಲ್ಲಿ ಆತ್ಮವಿಶ್ವಾಸವು ಹೆಚ್ಚಾಗಲಿದೆ. ಇದು ಕೆಲಸದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳುವುದಕ್ಕೆ ಸಹಾಯಕಾರಿಯಾಗಲಿದೆ. ಎರಡು ವೃಶ್ಚಿಕ ರಾಶಿ. ಈ ಸಮಯ ವೃಶ್ಚಿಕ ರಾಶಿ ಅವರಿಗೆ ಸಾಕಷ್ಟು ಶುಭ ಫಲವನ್ನು ಕಾಣುವಂತಹ ಯೋಗವಿದೆ. ಮನೆಯಲ್ಲಿ ಅಥವಾ ನಿಮ್ಮ ಪ್ರೀತಿ ಪಾತ್ರರ ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಕ್ರಮ ಅಥವಾ ಮಂಗಳಕಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದೀರಿ. ವಿಶೇಷವಾಗಿ ಮದುವೆ ಆಗಿರುವಂತಹ ದಂಪತಿಗಳ ದಾಂಪತ್ಯ ಜೀವನ ಸುಗಮವಾಗಿ ಸಾಗಲಿದೆ. ಯಾವುದೇ ತಾಪತ್ರಯಗಳು ಇರುವುದಿಲ್ಲ. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ದೇಶ ವಿದೇಶ ಪ್ರಯಾಣಗಳು ಕೂಡ ಸುಖಮಯವಾಗಿ ಸಾಗಲಿದೆ. ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾದ ಅಗತ್ಯವಿಲ್ಲ. ಈ ಸಮಯದಲ್ಲಿ ನಿಮ್ಮ ದೀರ್ಘಕಾಲದ ಆರ್ಥಿಕ ಸಂಕಷ್ಟಗಳು ಕೂಡ ಪರಿಹಾರವಾಗಲಿವೆ ಹಾಗೂ ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಆಸಕ್ತಿ ಅಧಿಕವಾಗಲಿದೆ. ಮೂರು, ಕರ್ಕ ರಾಶಿ. ಸೂರ್ಯ ಹಾಗೂ ಮಂಗಳರ ಕಾರಣದಿಂದಾಗಿ ಕರ್ಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ವ್ಯಾಪಾರ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಲಾಭವನ್ನು ಪಡೆದುಕೊಳ್ಳುವಂತಹ ಅವಕಾಶವಿದ್ದು, ಇದು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲಿದೆ. ಸಾಕಷ್ಟು ಸಮಯಗಳಿಂದ ಒಂಟಿಯಾಗಿರುವಂತಹ ಕರ್ಕ ರಾಶಿಯ ಜಾತಕದವರು ಈ ಸಂದರ್ಭದಲ್ಲಿ ಅವರ ಜೀವನ ಸಂಗಾತಿಯನ್ನು ಸ್ವಾಗತಿಸುವುದಕ್ಕೆ ಸಿದ್ಧರಾಗಿ ಭವಿಷ್ಯಕ್ಕಾಗಿ ಈ ಸಂದರ್ಭದಲ್ಲಿ ಹಣವನ್ನು ಉಳಿತಾಯ ಮಾಡುವುದಕ್ಕೆ ಪ್ರಾರಂಭ ಮಾಡಲಿದ್ದೀರಿ. ಈ ಸಂದರ್ಭದಲ್ಲಿ ನೀವು ಅಂದುಕೊಂಡಿರುವಂತಹ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಯಶಸ್ವಿಯಾಗಲಿದ್ದೀರಿ. ಉದ್ಯೋಗ ಇಲ್ಲದವರಿಗೆ ಮನಮೆಚ್ಚಿದ ಉದ್ಯೋಗವನ್ನು ಪಡೆದುಕೊಳ್ಳುವಂತಹ ಅದೃಷ್ಟ ಇದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.